ಅನಂತ್, ನೀವಂತೂ ಕೂಡ ಬಲು ತುಂಟು ನೋಡಿ. ಅಂದಾಗೆ ಮನೇಲಿ ಅಣ್ಣನಿಗೆ ಹೇಳಿ ಬಂದಿಲ್ಲ ನಾನು, ಹೀಗೆ ಫ್ರೆಂಡ್ ಮನೆಗೆ ಹೋಗ್ತೀನಂತ ಬಂದ್ಬಿಟ್ಟೆ. ಟೈಮ್ ಆಗ್ಬಿಡ್ತು. ಸೊ ನಾ ಹೊರಟ್ಲ ಹಾಗಿದ್ರೆ?
ಯಾಕೋ ನಿನ್ ಜೊತೆ ಇದ್ರೆ ಟೈಮ್ ಆಗೋದೇ ಗೊತ್ತಾಗಲ್ಲ ಕಣೆ. ಇನ್ನೂ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದಲ್ವಾ?
ಛೇ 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 ಬೇಡ, ಮತ್ತೆ ಇನ್ನೊಂದ್ಸರಿ ಸಿಕ್ಕಾಗ ಖಂಡಿತವಾಗಿಯೂ ನಾವು ಸಿಗೋಣ ಅಂತೆ. ಸೊ ನಾ ಬರ್ಲ ಹಾಗಿದ್ರೆ?
ಆಯ್ತು ಅಶ್ವಿನಿ.
ನೋಡಿ, ತುಂಟತನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಬರ್ಲ ಹಾಗಿದ್ರೆ? ಓಕೆ, ಬಾಯ್.
ಮಹಾರಾಣಿಯವರು ಯಾಕೆ ನಿಧಾನ, ಯಾಕೆ ಅವಸರ ಮಾಡ್ತಾ ಇದ್ಯಾ? ಏಯ್ ಏ ಯಾಕೆ ನಗ್ತಾ ಇರೋ ನಿನ್ನ ಮುಖದಲ್ಲೂ ಒಮ್ಮೆ ನಗು ಮಾಯ ಆಗ್ಬಿಡ್ತು, ಯಾಕೆ ಏನಾಯ್ತು?
ಈಗ ತಾನೇ ಶುಭ ಸುದ್ದಿ ಹೇಳಿ ಮದುವೆ ಮಾತುಕತೆನ ಮಾತಾಡದೆ ಇನ್ನೇನು ಖುಷಿ ಖುಷಿಯಾಗಿ ಮನೆಗೆ ಹೋಗೋ ಹೊತ್ತಲ್ಲಿ ಈ ಕಾಲಿಡಿ ಬೀಳಿಗೆ ಹೊರಟಿದ್ನಲ್ಲ, ಇದೇನೋ ಒಂಥರ ಅಪಶಕುನ ಅಂತ ಮನಸ್ಸಿಗೆ ತುಂಬಾ ನೋವಾಗ್ತಿದೆ ಆನಂದ್.
ಏ ಎಂತ ಹುಚ್ಚೆ ನೀನು! ಈಗಿನ ದಿನಮಾನಗಳಲ್ಲೂ ಶಕುನ ಅಪಶಕುನ ಇದನ್ನೆಲ್ಲ ನಂಬ್ತೀಯ? ನೋಡು, ಸುಮ್ಮನೆ ಇಲ್ಲ ಸಲ್ಲದ ವಿಚಾರಗಳಿಗೆ ತಲೆಯಲ್ಲಿ ಅವಕಾಶ ಕೊಡ್ಬೇಡ. ನೋಡು, ನಮ್ಮಿಬ್ಬರ ಪ್ರೀತಿ ಎಂದೆಂದಿಗೂ ಅಮರ, ಇದನ್ನೆಲ್ಲ ಬಿಟ್ಬಿಡು, ನೆಮ್ಮದಿಯಿಂದ ಇರು ಆಯ್ತಾ?
ಆನಂದ್, ನಾವೊಂದು ಮಾತು ಹೇಳ್ತೀನಿ, ಸರಿಯಾಗಿ ನೀವು ಅರ್ಥ ಮಾಡ್ಕೊಳ್ಳಬೇಕು. ಇದನ್ನ ಮಾತ್ರ ನೀವು ಗಂಭೀರವಾಗಿ ಪರಿಗಣಿಸ್ಬೇಕು. ಪ್ರೀತಿಸೋದು ಬಹಳ ಸುಲಭ. ಪ್ರೀತಿ ಯಾರ ಮೇಲೆ ಯಾವಾಗ ಹೇಗ್ ಬೇಕಾದ್ರೂ ಆಗಬಹುದು ನಿಜ. ಆದ್ರೆ ಆ ಪ್ರೀತಿನ ಭಕ್ತಿಯಿಂದ ಪೂಜಿಸಿ, ನಿಷ್ಠೆಯಿಂದ ಕಾರಿಸಿ, ಕೊನೆಗೆ ಅದನ್ನ ನಮ್ಮದಾಗಿ ಮಾಡಿಕೊಂಡು ಅದನ್ನ ಕಾಯ್ತೀವಲ್ಲ, ಅದರಲ್ಲಿ ನಿಜವಾದ ಪ್ರೀತಿ ಇರೋದು. ನೋಡಿ, ಪ್ರೀತಿಗೆ ಅಡ್ಡಿ ಆತಂಕಗಳು ಬಂದು ಮನೆಯವರು ಒಪ್ಪೋದಿಲ್ಲ, ಅಥವಾ ಜಾತಿ ಮೇಲು ಕೀಳು, ಮತ್ತೆ ಆಸ್ತಿ ಅಂತಸ್ತು ಇವೆಲ್ಲವೂ ಅಡ್ಡಿ ಬಂದು ನಿಜವಾದ ಪ್ರೇಮಿಗಳು ದೂರ ಆಗಿರೋರು ಈ ಚರಿತ್ರೆಯಲ್ಲಿ ಪುಟ ಪುಟದಲ್ಲಿ ಹುಡುಕಿದ್ರೆ ಸಿಗ್ತಾರೆ.
ಹಾಗಂದ್ರೆ ನಮ್ ಪ್ರೀತಿ ದೂರ ಆಗತ್ತಂತ ನೀ ಯೋಚನೆ ಮಾಡ್ತಾ ಇದ್ಯಾ? ಹೇ ಅಲ್ವೇ, ನನ್ನ ಕನಸು ಮನಸ್ಸಿನಲ್ಲೂ ನೀನೇ ತುಂಬಿರುವಾಗ, ನನ್ನ ಉಸಿರೇ ನೀನಾಗಿರುವಾಗ ನಿನ್ನ ನಮ್ ಪ್ರೀತಿನ ಹೇಗ್ ಜೋಪಾನ ಮಾಡ್ಕೊಳ್ಬೇಕು ಅನ್ನೋ ನನಗೆ ಗೊತ್ತಿದೆ ಅಶ್ವಿನಿ, ನನಗೆ ಗೊತ್ತಿದೆ. ನೋಡು, ನಿಜ ಹೇಳ್ತೀನಿ, ನಿನ್ನ ಮಹಾರಾಣಿ ತರ ನೋಡ್ಕೋತೀನೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಜೀವನದ ಕೊನೆಯವರೆಗೂ ನಿನಗೆ ನೋವಾಗದಂತೆ ನಿನ್ನ ಕಣ್ಣಂಚಲ್ಲಿ ಒಂದು ತೊಟ್ಟು ನೀರು ಬರದ ಹಾಗೆ ನೋಡ್ಕೊಳ್ತೀನಿ ಅನ್ನುವಂತ ನಂಬಿಕೆ ನನ್ನಲ್ಲಿದೆ ಅಶ್ವಿನಿ, ನನ್ನಲ್ಲಿದೆ.
ನಿನ್ನ ನೋಟವೇ ಮುಳ್ಳು.
ನಿಮ್ಮ ಮಾತು ಕೇಳಿ ನಾವು ಮನಸ್ಸಿಗೆ ಸಮಾಧಾನ ಪಡಿಸ್ಕೋಬಹುದು ನಿಜ, ಆದ್ರೆ ಪರಿಸ್ಥಿತಿಗಳು ಹೇಗೆ ಬರುತ್ತೋ, ನೀವು ಅದನ್ನ ಹೇಗೆ ಫೇಸ್ ಮಾಡ್ತೀರೋ ನನಗೊಂದು ಅರ್ಥವಾಗ್ತಿಲ್ಲ. ನೋಡಿ, ಎಂಥದ್ದೇ ಪರಿಸ್ಥಿತಿ ಏನೇ ಬಂದರೂ ಕೂಡ ನಾನು ನಿಮ್ಮ ಜೊತೆಯಾಗಿ ಇದ್ದೇ ಇರ್ತೀನಿ. ಆದ್ರೆ ಒಂದು ಮಾತು ಹೇಳ್ತೀನಿ, ಸರಿಯಾಗಿ ನೆನ್ಪಿಟ್ಕೊಳ್ಳಿ. ನೀವು ನನ್ನೀಗ ಎಷ್ಟು ಪ್ರೀತಿ ಮಾಡ್ತೀರೋ ಮುಂದೂ ಕೂಡ ಅಷ್ಟೇ ಪ್ರೀತಿ ಮಾಡಬೇಕು. ನನ್ನ ಕೊರಳಲ್ಲಿ ನೀವು ಕಟ್ಟಿರೋ ಮಾಂಗಲ್ಯದ ಸರವೇ ಇರಬೇಕು.
ಬಿಸಿಲಾದರೇನು,
ಅಪ್ಪಿ ತಪ್ಪಿ ಏನಾದ್ರೂ ಯಾವುದೇ ಪರಿಸ್ಥಿತಿ ಅಡ್ಡ ಬಂತು ಅಂತ ನನ್ನನ್ನ ದೂರ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ
ಮಳೆಯ
ಆ ಕ್ಷಣನೇ ನಾನು ನಿಮ್ಮ ನೆನಪಲ್ಲಿ ಕೊರಗಿ ಕೊರಗಿ ಈ ಬದುಕಿಗೆ ವಿದಾಯ ಹೇಳ್ತೀನಿ. ಇದು ಸತ್ಯ ಸತ್ಯ.
ಜೊತೆಯಾಗಿ ಎಂದು
ಎಂತ ಮಾತು ಅಂತ ಆಡ್ತಾ ಇದೀಯ ಅಶ್ವಿನಿ? ಏನ್ ಮಾತು ಅಂತ ಆಡ್ತಾ ಇದೀಯಾ? ಅಲ್ವೇ, ಈ ರೀತಿ ಅಶುಭ ನುಡಿಗಳನ್ನ ಕೇಳಿ ನನಗೆ ಸಹಿಸ್ಕೊಳ್ಳುವಂತ ಶಕ್ತಿ ಇದೆ ಅಂತ ನೀನು ಅನ್ಕೊಂಡಿದ್ಯಾ? ಇಲ್ಲ ಕಣೆ, ಇಲ್ಲ. ನನ್ನ ಜೀವವೇ ನೀನಾಗಿರುವಾಗ ನಿನ್ನನ್ ಬಿಟ್ಟು ಈ ಜೀವ ಇರತ್ತಂತ ನೀನು ಅಂದ್ಕೊಳ್ತೀಯಾ? ಇಲ್ಲ ಅಶ್ವಿನಿ, ಖಂಡಿತ ಇಲ್ಲ. ಜೀವನದ ಕೊನೆಯವರೆಗೂ ನಾವು ಜೊತೆಯಾಗಿರ್ಬೇಕು. ನಾವಿಬ್ರು ನಗ್ನಗ್ತಾ ಸಂತೋಷದಿಂದ ಜೀವನ ಸಾಗಿಸ್ಬೇಕು. ನೋಡು, ಈ ನಮ್ಮಿಬ್ಬರ ಪ್ರೀತಿಗೆ, ನಮ್ಮಿಬ್ಬರ ಈ ನಿಷ್ಕಲ್ಮಶವಾದಂಥ ಪ್ರೀತಿಗೆ ಆ ಶ್ರೀದೇವರ ಅನುಗ್ರಹ ಖಂಡಿತ ಇರತ್ತೆ. ನೀನು ಅಂದ್ಕೊಂಡ್ತಾರೆ ಏನೂ ಆಗೋದಿಲ್ಲ. ಸುಮ್ಮನೆ ಇಲ್ಲ ಸಲದ ವಿಚಾರ ಮಾಡಬೇಡ ಅಶ್ವಿನಿ. ನಾನು ನಿಜ, ನಾನು ಕೊನೆಯವರೆಗೂ ನಿನ್ನ ಜೊತೆ ಆಗಿರ್ತೇನೆ.
ನಿಜ ಹೇಳ್ತಿದ್ದೀರ ತಾನೇ?
ನಿನ್ನ ನೋವು ನಲಿವಿನಲ್ಲೂ ನಾನು ಜೊತೆ ಆಗಿರ್ತೇನೆ ಅಶ್ವಿನಿ, ಖಂಡಿತ ನಿನ್ನ ಜೊತೆ ಆಗಿರ್ತೇನೆ.
ನೀ ನನ್ನ ಜೀವ ಎಂದಿಗೂ.
Thank you Anand, thank you so much. ನನಗೂ ಅದೇ ಭಯ ಆಗಿತ್ತು. ನೋಡಿ, ನೀವು ಮಾತ್ರ ಯಾವುದಕ್ಕೆ ಹೆದರಬೇಡಿ. ಈ ಅಶ್ವಿನಿ ಹುಟ್ಟಿರೋದೇ ಈ ಆನಂದನಿಗೋಸ್ಕರ.
ಇರೋದು ನಿನಗೋಸ್ಕರ ಅಶ್ವಿನಿ, ನಿನಗೋಸ್ಕರನೇ.
ಅಶ್ವಿನಿಗೋಸ್ಕರ. ನಾನು ಅಷ್ಟೇ ಆ ಸೂರ್ಯ ಚಂದ್ರನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಎಂಥ ಪರಿಸ್ಥಿತಿ ಪತ್ತಲುಗಳು ಬಂದರೂ ಕೂಡ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಈ ಮಾತು ಸತ್ಯ.
ಅದೆಂತದೇ ಪರಿಸ್ಥಿತಿ ಬರಲಿ, ಅದೆಷ್ಟೇ ಕಷ್ಟದ ಪರಿಸ್ಥಿತಿ ಬರಲಿ, ನಿನ್ನನ್ನು ಎಂದಿಗೂ ನಾ ಬಿಟ್ಕೊಡೋದಿಲ್ಲ, ಎಂದೆಂದಿಗೂ ಬಿಟ್ಕೊಡೋದಿಲ್ಲ. ಇನ್ನು ಮುಂದೆ ನಿನ್ನ ಬಾಯಲ್ಲೂ ಕೂಡ ಈ ರೀತಿಯಾದಂಥ ಅಶುಭ ನುಡಿಗಳು ಯಾವತ್ತಿಗೂ ಬರಬಾರ್ದು ನೋಡು, ಆಯ್ತಾ?
ಸರಿ ಹಾಗಿದ್ರೆ
ನೀನು ಯಾವಾಗ್ಲೂ ನಗ್ನಾಗ್ತಾ ಇರ್ಬೇಕು. ಈ ನಿನ್ನ ಮುದ್ದಾದ ಮುಖದಲ್ಲಿ ನಗು ಯಾವಾಗ್ಲೂ ತುಂಬಿರ್ಬೇಕು. ಮೌನ ಯಾವತ್ತೂ ನಿನಗೆ ಶೋಭೆ ಅಲ್ಲ ಅಶ್ವಿನಿ, ಶೋಭೆ ಅಲ್ಲ.
ಸರಿ ಆನಂದ್, ಈಗ ಮನಸ್ಸಿಗೆ ಸಮಾಧಾನ ಆಯ್ತು. ಹಾಗಾದ್ರೆ ನಿಶ್ಚಿಂತೆಯಿಂದ ನಾ ಮನೆಗೆ ಹೋಗಿ ಬರ್ಲಾ?
ಈ ನಗುನೇ ನನಗಿಷ್ಟ ಆಗಿರೋದು. ಇದು ಈ ನಗು ಯಾವಾಗ್ಲೂ ಶಾಶ್ವತವಾಗಿರ್ಬೇಕು ಅಶ್ವಿನಿ, ಯಾವಾಗ್ಲೂ ಶಾಶ್ವತವಾಗಿರ್ಬೇಕು. ನಿನ್ನ ಅಣ್ಣ ನಿನಗಾಗಿ ಎಷ್ಟು ಚಡಪಡಿಸ್ತಿರ್ತಾನೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಇವತ್ತು ನಾಳೆನೋ ನಿನ್ನ ಅಣ್ಣನ ಹತ್ತಿರ ಬಂದು ಮದುವೆ ವಿಚಾರವನ್ನು ಮಾತಾಡ್ತೀನಿ. ನೀನೀಗ ಧೈರ್ಯದಿಂದ ಹೋಗ್ಬಾ ಅಶ್ವಿನಿ, ಧೈರ್ಯದಿಂದ ಹೋಗ್ಬಾ.
ಈಗ ಹೋಗಲ್ಲ, ಈಗ ಹೋಗ್ತೀನಿ. ಓಕೆ.
ಉಸಿರಾಗುವೆ, ಹಸಿರಾಗುವೆ, ನನ್ನಾಣೆಗೂ ನಿನ್ನಾಣೆಗೂ ಜೊತೆ ಇರುವೆ ನಾ ಎಂದೆಂದಿಗೂ.